ಪ್ರಾಚಾರ್ಯರು ಡಾಕ್ಟರ್ ಶಿವರಾಜ್ ಸರ್, ಪ್ರಾಚಾರ್ಯರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಈ ಒಂದು ಸಮಾರಂಭದ ಘನ ಅಧ್ಯಕ್ಷತೆ ವಹಿಸಿರುತ್ತಾರೆ. ಇವರನ್ನು ಸ್ವಾಗತ ಮಾಡಿಕೊಳ್ಳಲು.
ಹಾಗೂ ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ವಿಷಯಗಳ ಈ ಪುನಶ್ಚೇತನ ಮತ್ತು ಪರೀಕ್ಷಾ ತಯಾರಿ ಕಾರ್ಯಾಗಾರದ ಉದ್ಘಾಟನೆ ನೆರವೇರಿಸಲಾಗಿದೆ. ವೃತ್ತಿ ಬಾಂಧವರೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ವೃತ್ತಿ ಬಾಂಧವರೇ, ಈಗಾಗಲೇ ಸಮಯ ಸಾಕಷ್ಟು ಆಗಿರೋದ್ರಿಂದ ಸಮಯವನ್ನು ನಾವು ಸುಧಾರಣೆಗಾಗಿ ಸರ್ಕಾರ ವಿಶೇಷ ಒಂದು ಯೋಜನೆಯನ್ನ ಆ, ಹಾಕಿಕೊಂಡಿದೆ. ನಿಜಕ್ಕೂ ಇದು ಬೇಗ ಆಗಬೇಕಾಗಿತ್ತು. ಜುಲೈ ಆಗಸ್ಟ್ನಲ್ಲಾದ್ರೆ ನಾವು ಇಲ್ಲಿ ಇರ್ತಕ್ಕಂಥ ಕೆಲವು ಹಿಂಟ್ಸ್ ಅನ್ನ ತೆಗೆದುಕೊಂಡು ಮಕ್ಕಳಿಗೆ ಹೋಗಿ ಪಾಠ ಮಾಡ್ತಿದ್ವಿ. ಈಗ ನಾವು ಈ ಇಲ್ಲಿ ಕೊಡ್ತಕ್ಕಂಥ ಹಿಂಟ್ಸ್ ಅನ್ನ ಮುಂದಿನ ವರ್ಷ ನಾವು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಕಾಲೇಜುಗಳಲ್ಲಿ ಮಕ್ಕಳು ಪರೀಕ್ಷಾ ದೃಷ್ಟಿಯಿಂದ ಈಗಾಗಲೇ ಕಡಿಮೆ ಆಗಿದೆ. ಹಾಗಾಗಿ ಆ, ಏನಿದಾವ ಆ ಗೊಂದಲವನ್ನೆಲ್ಲವನ್ನ ನಿವಾರಿಸಿಕೊಂಡು ಮುಂದಿನ ವರ್ಷ ಅಪ್ಲೈ ಮಾಡ್ಕೋಬೇಕು. ವಿಶೇಷವಾಗಿ ರಿಸಲ್ಟ್ ಇಂಪ್ರೂವ್ಮೆಂಟ್ ಅನ್ನ ಹೆಂಗ್ ಮಾಡಬೇಕು ಸರ್ ಕೆಲವು ಹಿಂಟ್ಸ್ ಅಂತ ಹೇಳ್ತಾರೆ. ಆ ನಂತರ ನಮ್ಮ ನಮ್ಮ ವಿಷಯಗಳಲ್ಲಿ ಈಗಾಗಲೇ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡೋದು ಮಾಡೋದ್ರ ಜೊತೆಗೆ ಕಾಲೇಜಿನ ಸ್ಟ್ರೆಂತ್ ಅನ್ನ ಯಾವ ರೀತಿ ಸ್ಟ್ರೆಂಥನ್ ಮಾಡಬೇಕು, ಕಾಲೇಜಿನಲ್ಲಿ ಸ್ಟ್ರೆಂತ್ ಅನ್ನ ಯಾವ ರೀತಿ ಇನ್ಕ್ರೀಸ್ ಮಾಡಬೇಕು, ವಿಶೇಷವಾಗಿ ಗವರ್ಮೆಂಟ್ ಕಾಲೇಜ್ಗೆ ಮಕ್ಕಳು ಬರ್ಬೇಕಂದ್ರೆ ನಾವ್ ಏನ್ ಮಾಡಬೇಕು, ಅಟ್ಲೀಸ್ಟ್ ನಮ್ಮ ಪ್ರಯತ್ನ ಯಾವ ನಿಟ್ಟಿನಲ್ಲಿ ಸಾಗಬೇಕು ಅನ್ನೋ ಎಲ್ಲ ಮಾಹಿತಿಯನ್ನ ಈ ಎರಡು ದಿನಗಳ ಕಾರ್ಯಾಗಾರದಲ್ಲಿ ನಾವು ನೀವು ಸೇರಿ ಚರ್ಚೆ ಮಾಡೋಣ. ನಿಮ್ಮ ಕಾಲೇಜಿನಲ್ಲಿ ನೀವು ಮಾಡಿರತಕ್ಕಂಥ ಉತ್ತಮ ಆ, ಅವಕಾಶಗಳು ಅಥವಾ ಮುತ್ತ ಉತ್ತಮ ಯೋಜನೆಗಳನ್ನ, ಯಾವ ಯೋಜನೆ ಮುಖಾಂತರ ನಿಮ್ಮ ಫಲಿತಾಂಶವನ್ನು ನೀವು ಸುಧಾರಿಸಿದ್ರಿ, ಯಾವ ಯೋಜನೆ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ನಮ್ಮ ಫಲಿತಾಂಶವನ್ನ ಸುಧಾರಣೆ ಮಾಡ್ಕೊಂಡಿದ್ದೀವಿ, ಏನೆಲ್ಲ ಕಾರಣಗಳಿದಾವೆ. ಯಾಕಂತಂದ್ರೆ ನಾವೆಲ್ಲವನ್ನ ನೋಡ್ಬೇಕಾಗ್ತದೆ. ಯಾಕಂದ್ರೆ ಕೇವಲ ಇಲ್ಲಿ ಮಾತಾಡೋದು ಮತ್ತೆ ಅಲ್ಲಿ ಹೋಗಿ ಒಂದು ಮಾಡೋದಲ್ಲ. ಸೊ ನಮ್ಮನ್ನ ಜನ ಅಬ್ಸರ್ವ್ ಮಾಡ್ತಿರ್ತಾರೆ. ಯಾಕಂದ್ರೆ ವಿಶೇಷವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನಾವೇನಾದ್ರೂ, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದುವ ಮಕ್ಕಳಿಗೆ ನಾವೇನಾದ್ರೂ ಕೊಟ್ರೆ ಖಂಡಿತ ಅದರ ಫಲಶ್ರುತಿ, ಅದರ ಪ್ರತಿಫಲ, ಅದರ ಎಲ್ಲ ಯಶಸ್ಸು ನಮಗೆ ಸಲ್ತದೆ. ಯಾಕಂತಂದ್ರೆ ಇದು ಆ, ನನ್ನ ವೃತ್ತಿ ಜೀವನದ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ನಾನು ಕಂಡುಕೊಂಡಂತ ಒಂದು ಇದು. So I work for my self satisfaction, not for the duty. ನಾನು ನನ್ನ ಆತ್ಮತೃಪ್ತಿಗಾಗಿ ಇಲ್ಲಿ ಕೆಲಸ ಮಾಡುತ್ತೇನೆ. ಹೀಗಾಗಿ ಆ, ಎಷ್ಟೇ ಎಷ್ಟು ಹೆಚ್ಚು ಸಮಯ ನಾವು ಕಾಲೇಜ್ನಾಗ ಕಳೆದ್ರೆ ಆ ಕಾಲೇಜ್ ಸಕ್ಸಸ್ ಆಗ್ತದೆ. ಹೆಚ್ಚು ಸಮಯ, ಕನಿಷ್ಠ ಪಕ್ಷ ಹೆಚ್ಚು ಸಮಯ ಇಲ್ಲ ಅಂತಂದ್ರೆ ಕನಿಷ್ಠ ಕಾಲೇಜಿನ ಅವಧಿ ಟೆನ್ ಟು ಫೋರ್, ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ಕಡ್ಡಾಯವಾಗಿ ಕಾಲೇಜಿನಲ್ಲಿರಬೇಕು.
ನಾನು ಬಹಳಷ್ಟು ಜನಕ್ಕೆ ನೋವಾಗ್ತದೆ ಕೆಲವೊಂದ್ಸಲ ನಾನು ಮಾತಾಡ್ಬೇಕಾದ್ರೆ, ಯಾರು ಲೆಕ್ಚರರು, ಯಾರು ಗುಡ್ ಲೆಕ್ಚರರು, ಯಾರು ಬೆಸ್ಟ್ ಲೆಕ್ಚರರು. ನನ್ನ ಓನ್ ಡೆಫಿನೇಷನ್ ಇದೆ. One who is the good lecturer. ಯಾರು ಗುಡ್ ಲೆಕ್ಚರರ್ ಅಂದ್ರೆ, ಲೆಕ್ಚರರ್ ಬರೀ ಲೆಕ್ಚರರ್. ನಾವು ಅಪಾಯಿಂಟ್ಮೆಂಟ್ ಆಗಿವಿ, ಸರ್ಕಾರಿ ಸೇವೆಗೆ ಬಂದೀವಿ, ಕಾಲೇಜಿನ ಅವಧಿ ಇರ್ತದೆ ಟೆನ್ ಟು ಫೋರ್, ಹತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಒಂದು ನಿಮಿಷನೂ ಬೇರೆ ಕಡೆ ವಿಚಾರ ಮಾಡಬಾರದು. ಇದು ಫಸ್ಟ್ ಪಾಯಿಂಟ್. ಇಲಾಖೆ ವಹಿಸಿದ ಎಲ್ಲ ಪಠ್ಯದ ಪರಿವಿಡಿಗಳನ್ನ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಮುಟ್ಟಿಸಬೇಕು. ಒಂದು ಮತ್ತೆ ಗುಡ್ ಲೆಕ್ಚರರ್ ಅಂದ್ರೆ ಅದರಲ್ಲೇ ಲೆಕ್ಚರರ್ ಮೇಲೆ ಇವೆಲ್ಲ ಮಾಡಲೇಬೇಕು. ಇದರಲ್ಲಿ ಒಂದು ಮಾಡಿಲ್ಲ ಅಂದ್ರೆ ಲೆಕ್ಚರರ್ ಅನ್ಸಂಗಿಲ್ಲ. ಮತ್ತೆ ಇನ್ಯಾರು ಗುಡ್ ಲೆಕ್ಚರರ್? ಯಾರು ಗುಡ್ ಲೆಕ್ಚರ್ ಅಂದ್ರೆ ಇವೆಲ್ಲ ಮಾಡುವುದರ ಜೊತೆಗೆ ಆತ ಗುಡ್ ಲೆಕ್ಚರರ್. ಮತ್ತೆ one who is the best lecturer, first ಮಾಡಬೇಕು, ಸೆಕೆಂಡ್ ಮಾಡಬೇಕು, ಥರ್ಡ್ ಅದರ ಜೊತೆ ಜೊತೆಗೆ ಕಾಲೇಜಿನ ಯಾವುದೇ ಆಕ್ಟಿವಿಟೀಸ್ ನಲ್ಲಿ ಮುಂಚೂಣಿಯಲ್ಲಿರಬೇಕು. ಸ್ಪೋರ್ಟ್ಸ್ ನಾನು ಮಾಡ್ತೀನಿ, ಎನ್ ಎಸ್ ಎಸ್ ನಾನು ಮಾಡ್ತೀನಿ, ಸೆಂಡ್ ಆಫ್ ನಾನು ಮಾಡ್ತೀನಿ, ಸರ್ ಕಲ್ಚರಲ್ ಪ್ರೋಗ್ರಾಮ್ ಕರ್ಕೊಂಡು ಹೋಗ್ತೀನಿ. ಏನ್ ಪ್ರೋಗ್ರಾಮ್ ಮಾಡಬೇಕು? Always with the principal, principal ಜೊತೆಗೆ ಸ್ಟಾಫ್ ಜೊತೆಗೆ ಎಲ್ಲರನ್ನು ಕರ್ಕೊಂಡು ಹೋಗೋದು. ಅವನು ಬೆಸ್ಟ್ ಲೆಕ್ಚರರ್. ಬಹಳ ಜನಕ್ಕೆ ಬೆಸ್ಟ್ ಲೆಕ್ಚರರ್ ಅವಾರ್ಡ್ ತಗೊಂತಾರೆ, ಬಹಳ ನೋವು ಅನಿಸ್ತದ. ಯಾಕೆ ಬೆಸ್ಟ್ ಲೆಕ್ಚರರ್? ಇವೆಲ್ಲವುಗಳಿದ್ದಾಗ ನಿಮ್ ನಮ್ಮಷ್ಟಿಗೆ ನಾವು ಜಡ್ಜ್ ಮಾಡ್ಬೇಕು ಈಗ. ಓ, ನಾನು ಬೆಸ್ಟ್ ಲೆಕ್ಚರರ, ಗುಡ್ ಲೆಕ್ಚರರ, ಬರೀ ಲೆಕ್ಚರರ ಅಂತ ಗುಣಗಳನ್ನ ಮೋಟಿವೇಶನ್ ಮಾಡ್ಲಿಕ್ಕೆ ಇಂಥ ಕಾರ್ಯಾಗಾರಗಳು. ಆ ನಿಟ್ಟಿನಲ್ಲಿ ನೀವೆಲ್ಲ ಬೆಸ್ಟ್ ಲೆಕ್ಚರರ್ ಆಗಿ ಹೊರಹೊಮ್ಮಿ ಅಂತೇಳಿ ನಾನು ಒಂದು ನನ್ನ ಒಂದು ಆಶಾಭಾವನೆಯನ್ನು ನಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಎರಡು ದಿನ ಮಟ್ಟಿಗೆ ಸಮಯ ಪಾಲನೆ ಬಹಳ ಇಂಪಾರ್ಟೆಂಟ್ ಇಲ್ಲಿ. ಯಾಕಂದ್ರೆ ಸರ್ಕಾರ ನಿಗದಿ ಮಾಡಿದಂತ ಇದಕ್ಕೆ ಸರ್ ಬೆಂಗಳೂರಿನಿಂದ ಆ, ನನ್ನ ಒತ್ತಾಸೆಯ ಮೇರೆಗೆ ಒಳ್ಳೆ ಅಂದ್ರೂ ಇವತ್ತು ಬೆಳಿಗ್ಗೆ ಆ, ಬೆಂಗಳೂರಿಂದ ನೇರವಾಗಿ ಇಲ್ಲಿಗೆ ಬಂದ್ರು. ಮಾರ್ನಿಂಗ್ ಫೈವ್ ಓ ಕ್ಲಾಕ್ಗೆ ಬಂದಿಳಿದ್ರಲ್ಲಿ ಸರ್. ಐದು ಗಂಟೆ ನಾವು ಹೋಗಿ ರಿಸೀವ್ ಮಾಡಿಕೊಂಡು ಅವ್ರಿಗೆ ಅಲ್ಲಿ ಬಿಟ್ಟು, ಪಾಪ ಟಯರ್ಡ್ ಆಗಿದ್ರು, ಇಲ್ಲ ಸರ್ ಸ್ವಲ್ಪ ರೆಸ್ಟ್ ತಗೊಳ್ರಿ, ಒಂದು ಗಂಟೆ ಲೇಟ್ ಆದ್ರೂ ಪರವಾಗಿಲ್ಲ, ನೀವು ರೆಸ್ಟ್ ತಗೊಳ್ರಿ ಸರ್ ಅಂತೇಳಿ ನಿನ್ನೆ ಹೋಗಿದ್ದಾರೆ. ನಿನ್ನೆ ಮೊನ್ನೆ ರಾತ್ರಿಯಲ್ಲಿ ಬಿಟ್ಟು ನಿನ್ನೆ ಬೆಂಗಳೂರಿಗೆ ಹತ್ತು ಗಂಟೆ ಮನೆಗೆ ಹೋಗ್ಯಾರ, ಮತ್ತೆ ರಾತ್ರಿ ಹತ್ತು ಗಂಟೆಗೆ ಬಿಟ್ಟು ಮತ್ತೆ ಇವತ್ತು ಬಂದಾರೆ. ಈ ಇಂಥ ವಯಸ್ಸಿನಲ್ಲಿ ಅವರು ಏನೋ ಒಂದು
ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ.
ಜೊತೆಗೆ ಬಹಳ ಮುಖ್ಯವಾಗಿ ದ್ವಿತೀಯ ಪಿ ಯು ಸಿ ಮಕ್ಕಳಿಗೆ ಒಂದು ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ನಮ್ಮ ಡಾಕ್ಟರ್ ಶಿವರಾಜ್ ಪಡೆ ಅವರು ಹೇಳಿದಾಗೆ ಆ, ಮಕ್ಕಳನ್ನ ನಾವು ಪರೀಕ್ಷೆಗೆ ಸಿದ್ಧತೆ ಮಾಡೋದ್ರ ಜೊತೆಗೆ ಮಕ್ಕಳನ್ನ ಪ- ಕಾಲೇಜು ವಾತಾವರಣದಲ್ಲಿ ಪೋಷಕರು ಮತ್ತು ವಿದ್ಯಾರ್ಥಿಗಳ ಜೊತೆ ನಮ್ಮ ಸಂಪರ್ಕ ಹೇಗಿರಬೇಕು ಮತ್ತು ಮಕ್ಕಳಿಗೆ ಹೇಗೆ ನಾವು ಅಲ್ಲಿ ಅವರಿಗೆ ಆ, ಒಂದು ಪುನಶ್ಚೇತನ ಮಾಡಬೇಕು. ಯಾಕೆಂದ್ರೆ ಈಗ ನಮ್ಮ ನಾವು ಇಲ್ಲಿ ಪುನಶ್ಚೇತನ ನಾವು ಮಾಡ್ಕೋಬೇಕಾಗಿದೆ, ಜೊತೆಗೆ ಮಕ್ಕಳನ್ನು ಕೂಡ ಆ, ಅವರ ಕಲಿಕೆಯ ಮಟ್ಟದಲ್ಲಿ ಪುನಶ್ಚೇತನ ಮಾಡಬೇಕಾಗಿದೆ. ಇದು ನಮ್ಮ ಕರ್ತವ್ಯ. ಇಲ್ಲಿ ಇಂಥ ಕಾರ್ಯಾಗಾರಗಳು ಎಲ್ಲ ಆ, ಜಿಲ್ಲೆಗಳಲ್ಲಿ ಈ ಆಯಾ ಒಂದು ವಿಷಯದ ಫೋರಂ ಮೂಲಕ ಆಗಿದ್ದಾವೆ. ಈ ಕಾರ್ಯಾಗಾರ ಅಂತ ಅಂದ್ರೆ ಏನ್ ಮಾಡೋದು ಅಂತಂದ್ರೆ, ಈ ಸಂಪನ್ಮೂಲ ವ್ಯಕ್ತಿಗಳಿಂದ ಆ ಒಂದು ವಿಷಯದಲ್ಲಿ ಬರ್ತಕ್ಕಂಥ ಟಾಪಿಕ್ಸ್ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಆಗ್ತದೆ. ಇದು ಚರ್ಚೆ ಅಂತಂದ್ರೆ ನಾವು ಹೇಗೆ ಪಾಠ ಮಾಡ್ತೀವಿ ಅಂತ ಅವ್ರ ಮುಂದೆ ತೋರಿಸುವಂಥದ್ದಲ್ಲ. ಬಹಳಷ್ಟು ಕಾರ್ಯಾಗಾರದಲ್ಲಿ ಏನಾಗ್ತದೆ ಅಂದ್ರೆ ಅವರು ಆ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತಾರೆ, ಕ್ವಶನ್ಸ್ ಕೂಡ ರೈಸ್ ಆಗ್ತವೆ. ಅವರು ಅವರ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರ ಜೊತೆಗೆ ಸೊ ಹೇಗೆ ನಾವು ಮಕ್ಕಳಿಗೆ ತರಗತಿ ಕೊಠಡಿಲಿ ಅವ್ರಿಗೆ ಆ ವಿಷಯಗಳಲ್ಲಿ ಇರ್ತ- ಬರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ ನಾವು ಅವ್ರಿಗೆ ಆ, ನಾವು ಮುಟ್ಟಿಸ್ಬೇಕು, ಬಹಳ ಅರ್ಥ ಮಾಡಿಸಿ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲದೆ ನಾವು ಪಾಠ ಮಾಡಬೇಕು, ಆಮೇಲೆ ಪರೀಕ್ಷೆಗೆ ಸಿದ್ಧತೆ ಮಾಡಬೇಕು ಅನ್ನೋದು ಇರ್ತದೆ. ಇಲ್ಲಿ ಕಾರ್ಯಾಗಾರದಲ್ಲಿ ಬಹಳಷ್ಟು ಬರೀ ಡಿಸ್ಕಷನ್ಗೆ ಡಿಸ್ಕಷನ್ ಇರಬೇಕು. ಅದೇಗೆ ಇದೇಗೆ, ಈಗ ನಾನೇ ಹೆಂಗೆ ಕ್ವಶನ್ ಕೇಳಿದೆ, ಅವ್ರ ಹೆಂಗ್ ಉತ್ತರ ಹೇಳ್ತಾರೆ ಅನ್ನೋದು ನಮ್ಮನ್ನು ನಾವು ಟೆಸ್ಟ್ ಮಾಡ್ಕೊಳಕ್ ಹೊರಟ್ಬಿಡ್ತೀವಿ. ಕ್ವಶನ್ಗಳು ಬರ್ತಾ ಇರ್ತವೆ. ಈ ಕ್ವಶನ್ ಕೇಳಿದಾಗ ಸಮಸ್ಯೆ ಇರ್ಬೋದು, ಸಮಸ್ಯೆ ಇದು ಅವ್ರಿಗೆ ಪರಿಹಾರ ಅವ್ರ ಹತ್ರ ಇರ್ತದೆ, ಬೇಕು ಅಂತಾರೆ ಸಮಸ್ಯೆಗಳನ್ನ ಕೇಳ್ತಾ ಹೋಗೋದು. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈಗ ಸಂಪನ್ಮೂಲ ವ್ಯಕ್ತಿಗಳು ಈಗ ಅವ್ರಿಗೇನೋ ಸಮಸ್ಯೆ ಇರಬೇಕು, ಅವ್ರಿಗೆ ಸಮಸ್ಯೆ ಇರಬೇಕು, ಅದನ್ನ ನಾನು ಪರಿಹಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿರ್ತಾರೆ, ಅವ್ರು ಆ ಕೆಲಸ ಮಾಡ್ತಾರೆ. ಆದ್ರೆ ಎಲ್ಲಿ ಕಾಲ ಅದು ವಿಳಂಬ ಅಂದ್ರೆ ವೇಸ್ಟ್ ಆಗ್ತದೆ ಅನ್ನೋದು ಆ, ನಮಗೆ ನಾವು ತಿಳ್ಕೊಬೇಕಂದ್ರೆ ನಿಮ್ಗೆ ಯಾವುದು ಅಗತ್ಯವಾಗಿ, ಯಾಕಂದ್ರೆ ಇದೀಗ ಕಾಲ ನಮಗೆ ತುಂಬಾ ಕಡಿಮೆ ಇದೆ. ಈಗ ಮಾರ್ಚ್ ಆ, ಒಂದಲ್ಲೇ ಎಕ್ಸಾಮ್ ಸ್ಟಾರ್ಟ್ ಆಗಂತ ಇದು ಇನ್ನು ಎರಡು ತಿಂಗಳು, ಈ ತಿಂಗಳು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಬಿಡಿ, ಎರಡು ತಿಂಗಳು ಅಲ್ಲಿ ನಾವು ಮಕ್ಕಳನ್ನ ಹೇಗೆ ಪರೀಕ್ಷೆಗೆ ನಾವು ಸಿದ್ಧತೆ ಮಾಡಬೇಕು, ಜೊತೆಗೆ ನಮ್ಮಲ್ಲಿ ಆಗಿರ್ತಕ್ಕಂಥ ವಿಷಯವಾರು ಏನು ಆ ಟಾಪಿಕ್ಸ್ ಇದಾವೋ ಆ ಟಾಪಿಕ್ಸ್ ಬಗ್ಗೆ ನಮ್ಗೇನಾದ್ರೂ ನಾವು ಪಾಠ ಮಾಡುವ ಮಟ್ಟದಲ್ಲಿ ಏನಾದ್ರೂ ನಮಗೆ ಸಮಸ್ಯೆ ಆಗಿದೆಯಾ, ಸರಿಯಾಗಿ ಮಕ್ಕಳಿಗೆ ಅರ್ಥ ಮಾಡ್ಸಕ್ಕಾದ್ರೆ ಏನಾದ್ರೂ ನನಗೆ ಸಮಸ್ಯೆ ಇತ್ತಾ, ಅದನ್ನ ನೀವು ಚರ್ಚೆ ಮಾಡಿ ಆ ಚರ್ಚೆಯನ್ನ ನೀವು ಬಗೆಹರಿಸ್ಕೊಂಡು ಮಕ್ಕಳಿಗೆ ಪೂರ್ಣವಾಗಿ, ಯಾಕಂದ್ರೆ ನಿಮ್ಮದೇ ಸಮಸ್ಯೆ ಇದ್ದಾಗ ಮಕ್ಕಳಿಗೆ ಪೂರ್ಣವಾಗಿ ಹೇಳಕ್ ಆಗೋದಿಲ್ಲ. ಆ ಸಮಸ್ಯೆ ಅದು ಸಮಸ್ಯೆಯಾಗಿ ಉಳ್ಕೊಂಡು ಮಕ್ಕಳಲ್ಲೂ ಕೂಡ ಸಮಸ್ಯೆಯಾಗಿ ಆ, ಇರ- ಇರೋದ್ ಬೇಡ. ಆ ಸಮಸ್ಯೆಗಳು ಯಾಕೆಂದ್ರೆ ಈಗ ಕಲಿತವರು ಅಂದ್ರೆ ಕಲಿಯದವರು ಕಲಿತವರಿಂದ ನಾವು ನಾವು ತಿಳ್ಕೊಳ್ಬೇಕಾಗ್ತದೆ ನಾವು ಮಕ್ಕಳಿಗೆ. ಯಾಕೆಂದ್ರೆ ಈ ಕಲಿಕೆ ಅನ್ನೋದು ಒಂದು ಕೆಲವರಲ್ಲಿ ಏನು ಅಂತಂದ್ರೆ, ನಾನು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೆ ಎಲ್ಲ ಗೊತ್ತು ಬಿಡಪ್ಪ. ಆ, ಆ ಒಂದು ಇದರಲ್ಲಿ ಆ, ತರಗತಿಗೆ ಹೋಗ್ಬೇಕಾದಾಗ ಪೂರ್ಣ ತಯಾರಿಯಾಗಿ ಹೋಗ್ದಲೆ ಒಂದು ನೋಟ್ಸ್ ಇಟ್ಕೊಂಡು ಸುಮ್ಮನೆ ಅದರಲ್ಲಿ ಇರ್ತಕ್ಕಂಥ ಪಾಯಿಂಟ್ಸ್ ನೋಡಿ ಹೇಳ್ತಾ ಹೋಗೋದು ಕೂಡ, ಆ, ಒಂದ್ಸರಿ ನೋಟ್ಸ್ ಮಾಡಿ ಮುಗೀತು ಕಣಪ್ಪ, ನನ್ನ ಕೆಲಸ ಮುಗೀತು ಅಂತ. ಇದು ನಾವು ಕಲಿಯೋದಕ್ಕೆ ನಮಗೆ ನಮ್ಮ ಒಂದು ಸರ್ವಿಸ್ ಆಗಲಿ ಅಥವಾ ಒಂದಕ್ಕೆ ನಾವು ಪರಿಪೂರ್ಣವಾಗಿ ನಾವೆಲ್ಲ ತಿಳ್ಕೊಂಡಿದೀವಿ ಅನ್ನೋದಕ್ಕೆ ಇಲ್ಲ, ಕಲಿಕೆಗೆ ನಿರಂತರ ಅದಕ್ಕೆ ಅಂತ್ಯನೇ ಇಲ್ಲ. ಅದಕ್ಕೋಸ್ಕರ ನೀವು ಯಾರು ಕೂಡ ಆ ತರ ಒಂದು ಭಾವಿಸೋದು ಬೇಡ, ನನಗೆಲ್ಲ ಗೊತ್ತಿದೆ, ನಾನೆಲ್ಲ ಹೇಳಿದೀನಿ ಅನ್ನೋದು ಬೇಡ. ಇಲ್ಲಿ ನೀವು ಚರ್ಚೆ ಮಾಡೋ ಗೊತ್ತಾಗುತ್ತೆ. ಇಲ್ಲಿ ನಾನು ಈ ಇದು ಒಂದು ಸಬ್ಜೆಕ್ಟ್ ಅನ್ನ ಹೇಳ್ಬೇಕಾದಾಗ ನಾವು ಇದು ಹೇಳಿಲ್ವೇನೋ ನೋಡ, ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅನ್ನೋದು ಅವಾಗ ನಿಮಗೆ ಖುಷಿ ಆಗ್ತದೆ. ಸೊ ಅಂತ ಒಂದು ಕೆಲವು ಸಮಸ್ಯೆಗಳು ಪರಿಹಾರ ಆದ್ರೆ, ನೀವು ಬಹಳ ಮಂದಿ ಕೊಪ್ಪಳದಿಂದ ಬಂದಿದ್ದೀರಿ, ನಮ್ಮ ಡಿಸ್ಟ್ರಿಕ್ಟ್ ಇಂದ ಕೂಡ ಎಲ್ಲ ಕಡೆಯಿಂದ ಬಂದಿದ್ದೀರಿ. ಸೊ ಇವತ್ತು ಅದು ಸಾರ್ಥಕತೆ ಆಗ್ತದೆ. ಜೊತೆಗೆ ಬಹಳಷ್ಟು ಈಗ ನಮಗೆ ಪುನಶ್ಚೇತನ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು, ಈ ಯಾಕೆಂದ್ರೆ ಮೊದಲು ಈಗ ಯಾವುದೇ ಈಗ ಎರಡು ವಿಷಯ ಇಲ್ಲಿದೆ. ಈಗ ನಾವು ವ್ಯವಹಾರಾಧ್ಯಯನ ಮತ್ತು ಈ ಅರ್ಥಶಾಸ್ತ್ರ ಎರಡು ವಿಷಯ ಏನಿದೆ, ಇಲ್ಲಿ ನಾವು ಪುನಶ್ಚೇತನ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಈ ಪುನಶ್ಚೇತನ ಕಾರ್ಯಕ್ರಮದಲ್ಲಿ ಈಗ ಬಿಸ್ನೆಸ್ ಸ್ಟಡೀಸ್ ಮತ್ತು ಅಕೌಂಟೆನ್ಸಿನೂ ಕೂಡ ನಮ್ಮ ಶಿವರಾಜ್ ಅವರು, ಅದು ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್, ಅದನ್ನು ಕೂಡ ನಾವು ಡಿಸ್ಕಸ್ ಮಾಡ್ಲೇಬೇಕು. ಸೊ ಇಲ್ಲಾಂದ್ರೆ ರಿಸಲ್ಟ್ ತೊಂದರೆ ಆಗ್ತದೆ, ಮಕ್ಕಳಿಗೆ ಸಾಕಷ್ಟು ಸಮಸ್ಯೆಗಳು ಕೂಡ ಹಾಗೆ ಉಳ್ಕೊಂಡ್ಬಿಟ್ಟಿದೆ, ನಮ್ಮ ಉಪನ್ಯಾಸ ಕೂಡ ಗೊಂದಲ ಇದೆ. ಸೊ ಅವೆಲ್ಲವೂ ಕೂಡ ಚರ್ಚೆ ಮಾಡಿ ಪೂರ್ಣವಾಗಿ ನಾವು ಅವ್ರ ಪರೀಕ್ಷೆಗೆ ಮಕ್ಕಳನ್ನ ಹೇಗೆ ತಯಾರಿ ಮಾಡಬೇಕು ಅನ್ನೋದು ನಾವು ಹೇಳೋಣ. ಅದು ಇಲಾಖೆ ಉದ್ದೇಶನೂ ಕೂಡ ಅದೇನೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಬಹಳ ಅರ್ಥಪೂರ್ಣವಾಗಿ ಚರ್ಚೆ ಮಾಡಿ ಮತ್ತು ಎಲ್ಲಾ ವಿಷಯಗಳ ಬಗ್ಗೆ ನೀವೆಲ್ಲರೂ ಮನವರಿಕೆ ಮಾಡಿಕೊಂಡು, ಜೊತೆಗೆ ನೋಡಿ ಯಾವ ಈಗ ಎಲ್ಲ ಕೆಲವರು ಇದರಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಜಾಸ್ತಿ ಪಾಠದ ಬಗ್ಗೆ ಹೇಳೋದು ನಿಮ್ಮ ಕಾಲಗಳು ವ್ಯರ್ಥ ಆಗ್ತದೆ, ಇನ್ನು ಕಡಿಮೆ ಕಾಲ ಸ್ವಲ್ಪ ಲಿಮಿಟ್ ಮಾಡಿ ಸಬ್ಜೆಕ್ಟ್ ಬಗ್ಗೆ ಮೊದಲು ಹೇಳ್ಬೇಕಾಗ್ತದೆ. ಸ್ವಲ್ಪ ನಿಮ್ಮಲ್ಲಿ ಏನಾದ್ರೂ ಅದ್ರ ಬಗ್ಗೆ ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಳ್ಳಿ. ಜೊತೆಗೆ ಆ ಒಂದು ಸಬ್ಜೆಕ್ಟ್ ಬಗ್ಗೆ, ಆ ಒಂದು ಟಾಪಿಕ್ಸ್ ಬಗ್ಗೆ ಯಾವ ಚಾಪ್ಟರ್ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಬರ್ತವೆ, ಅದರಲ್ಲಿ ಒನ್ ಮಾರ್ಕ್, ಟೂ ಮಾರ್ಕ್, ಬೇರೆ ಬೇರೆ ನಿಮ್ಮ ಕ್ವಶನ್ ಪೇಪರ್ ಪ್ಯಾಟರ್ನ್ ನಿಮಗೆ ಗೊತ್ತಿದೆ. ಯಾಕೆಂದ್ರೆ ನಮ್ದು ಫಿಸಿಕ್ಸ್ ನಮ್ಮದೇ ಕ್ವಶನ್ ಪೇಪರ್ ಪ್ಯಾಟರ್ನ್ ಒಂಥರ ಇರ್ತದೆ, ನಿಮ್ಮದೇ ಬೇರೆ ಇರ್ತದೆ. ಅದರೊಳಗಡೆ ಕ್ವಶನ್ ಪೇಪರ್ ವೈಸ್ ಡಿಸ್ಕಸ್ ಮಾಡ್ತಾ ಹೋದ್ರೆ ಚಾಪ್ಟರ್ ವೈಸ್ ಈ ಒಂದು ಚಾಪ್ಟರ್ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಬರ್ಬೋದು, ನಾವು ಮಕ್ಕಳಿಗೆ ಯಾವ ರೀತಿ, ಯಾಕಂದ್ರೆ ನಿಮಗೆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಇದೆ, ಮಕ್ಕಳು ಏನ್ ಮಾಡ್ತವೆ ಅಂತ ನೀವೇನ್ ಮಾಡ್ತೀರಿ, ಯಾವ್ದೋ ಒಂದು ಆತರ ಅಂದ್ರೆ ಎಲ್ಲ ಈಗ ಆ, ನಮ್ಗೆ N C R T C B S syllabus ಇರೋದ್ರಿಂದ, ಕ್ಲಬ್ ಮಾಡಿರೋದ್ರಿಂದ, ಸೊ ನೀವು ಅದರಲ್ಲೇ ಅದು ಬಿಟ್ಟು ಹೊರಗಡೆ ಏನು ಮಾಡಬಾರ್ದು ಅಂತ ಒಂದು ಕಂಡೀಷನ್ ಇದೆ. ಬೇರೆ ಬೇರೆ ಆ ಥರ ಬುಕ್ ಅನ್ನು ತಗೊಂಡು ಯಾವುದು ಕೂಡ ಬಳಸಬಾರ್ದು ಅಂತ. ಸೊ ಆ ಒಂದು ಇತಿಮಿತಿಯಲ್ಲೇ ನಾವು ಕ್ಲಾಸ್ ಅಲ್ಲಿ ಪಾಠ ಮಾಡಿರ್ತೀವಿ. ಅದಕ್ಕೋಸ್ಕರ ಆ ಇತಿಮಿತಿಯಲ್ಲೇ ನೀವು ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಈಗ ಕ್ವಶನ್ ಪೇಪರ್ ಸೆಟರ್ ಮಾಡಿರ್ತಾರೆ. ಸೊ ಆ ಒಂದು ಮಿತಿಯಲ್ಲೇ ನೀವು ಕೂಡ ಮಕ್ಕಳಿಗೆ ನೀವು ನೋಟ್ಸ್ ಅನ್ನ ಬರ್ಸಿರ್ತೀರಿ, ಅದೇ ರೀತಿ ನೀವು ಹೇಳ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನೀವು ಆ ಒಂದು ಚಾಪ್ಟರ್ ಅಲ್ಲಿ ಯಾವ ರೀತಿ ಕ್ವಶನ್ಸ್ ಬರ್ತವೆ, ನಾವು ಇವಾಗ ಮಕ್ಕಳನ್ನ ಹೇಗೆ ತಯಾರು ಮಾಡಬೇಕು. ಸೊ ನಿಮ್ ನಿಮ್ಮ ನಿಮ್ಮ ಹತ್ರ ಎಲ್ಲರ ಹತ್ರ ಕೂಡ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಇರಬೇಕು. ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಇದ್ರೆ ನಿಮ್ಗೊಂದು ಐಡಿಯಾ ಏನ್ ಬರ್ಸ್ಬೇಕು ಮಕ್ಕಳಿಗೆ ನೋಟ್ಸ್. ಕೆಲವರು ಏನ್ ಮಾಡ್ತಾರೆ, ನೋಟ್ಸ್ ಬರ್ಸಿ ಬಿಡಪ್ಪ ಮಕ್ಕಳು. ಈಗ ನಮ್ ನಾವು ಎಲ್ಲೋ ಒಂದು ಕಡೆ ಆ, ನಾವು.